ಮತದಾನ ಮಾಡಿದರೆ ಕೇತಗಾನಹಳ್ಳಿಯಲ್ಲಿ ಸರ್.
ಇಲ್ಲಿ ನನ್ನ ಮತದಾನ ಇರತಕ್ಕಂಥದ್ದು ಮಾಗಡಿ ವಿಧಾನಸಭಾ ಕ್ಷೇತ್ರದ ಹಿಂದೆ ನನಗಿದ್ದಂಥ ಬಿಡದಿ ಹೋಬಳಿ ಇತ್ತು ರಾಮನಗರಕ್ಕೆ. ಮಾಗಡಿಗೆ ಡಿನೋಟಿಫಿಕೇಶನ್ ಆದ ಮೇಲೆ ಈ ಒಂದು ಮತಗಟ್ಟೆ ಮಾಗಡಿ ವಿಧಾನಸಭಾ ಕ್ಷೇತ್ರಕ್ಕೆ ಏನಾಗಿದೆ, ಕೇತಗನಹಳ್ಳಿ ಗ್ರಾಮದಲ್ಲಿ
ನಾವು ಹೆಲ್ದಿಯಾಗಿರ್ಬೇಕು ಅಂದ್ರೆ ನಮಗೆ ಪ್ಯೂರ್ ವಾಟರ್ ಬೇಕು. ನಮ್ಮ ಕಟ್ಟಡ ಹೆಲ್ದಿಯಾಗಿರ್ಬೇಕು ಅಂದ್ರೆ ಪ್ಯೂರ್ ಇಂಡಸ್ 555 DTMT ಬೇಕು. Indus 555 DTMT. Indus ಒಳಗೆ, ನೆಮ್ಮದಿ ಹೊರಗೆ.
ಕೇತಗಾನಹಳ್ಳಿ ಗ್ರಾಮದಲ್ಲಿ ನಾನು, ಅನಿತಾ ಕುಮಾರಸ್ವಾಮಿಯವರು ಮತ್ತು ನಿಖಿಲ್ ದಂಪತಿಯವರು ಇವತ್ತು ಮತದಾನದಲ್ಲಿ ಭಾಗವಹಿಸಿದ್ದೇವೆ. ನನಗೆ ಇರ್ತಕ್ಕಂಥ ಮಾಹಿತಿ, ಇಡೀ ರಾಜ್ಯದ ಮೊದಲನೇ ಹಂತದ 14 ಕ್ಷೇತ್ರಗಳಲ್ಲೂ ಅತ್ಯುತ್ತಮವಂತ ರೀತಿಯಲ್ಲಿ ಬಿರುಸಿನ ಮತದಾನಗಳು ನಡೀತಾ ಇದೆ. ಅದರಲ್ಲೂ ಗ್ರಾಮೀಣ ಪ್ರದೇಶದಲ್ಲಿ ಒಳ್ಳೆಯ ರೀತಿಯಲ್ಲಿ ಮತದಾನ ನಡೀತಾ ಇದೆ. ಆದರೆ ಒಂದು ಕಪ್ಪು ಚುಕ್ಕಿ ಅಂತಕ್ಕಂಥದ್ದು ವಿಶೇಷವಾಗಿ ದೊಡ್ಡ ಮಟ್ಟದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ನಡೀತಾ ಇರತಕ್ಕಂಥದ್ದು. ನಿನ್ನೆ ದಿನವೂ ಸಹ ರಾತ್ರಿ ವಿಶೇಷವಾಗಿ ಕನಕಪುರದಲ್ಲಿ ನಮ್ಮ ಕಾರ್ಯಕರ್ತರು ಹಿಂದೆ ಇದ್ದಂಥ ಒಂದು ಧೈರ್ಯವಾಗಿ ಎದುರಿಸ್ತಕ್ಕಂಥ ಒಂದು ವಾತಾವರಣ ಕೆಲವು ನಮ್ಮ ನಾಯಕರಿಂದಲೇ ಏನೋ ಒಂದು ಅದೆಲ್ಲ ಒಂದು ಹಿನ್ನೆಲೆಯಲ್ಲಿತ್ತು. ಈ ಬಾರಿ ಕನಕಪುರ ಲೋಕಸಭಾ ಕ್ಷೇತ್ರದಲ್ಲಿ, ಕನಕಪುರದ ವಿಧಾನಸಭಾ ಕ್ಷೇತ್ರದಲ್ಲಿ ನಿನ್ನೆ ಸೋರೆಕಾಯಿ ದೊಡ್ಡಿ ಅಂತಕ್ಕಂಥ ಗ್ರಾಮ ಇರ್ಬೋದು, ಕನಕಪುರದ ಹಲವಾರು ನಗರ ಪ್ರದೇಶದಲ್ಲಿ ಕಾಂಗ್ರೆಸ್ನವರಿಂದ ಮತ್ತೆ ಪುನಃ ಹಳೆ ಚಾಲಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಮನಗರ, ಮಾಗಡಿ, ಕುಣಿಗಲ್ಲು ಹೀಗೆ ಹಲವಾರು ಭಾಗದಲ್ಲಿ ಕೊನೆಯ ದಿನ ಬೆಳಗಿನ ಜಾವ 5 ಗಂಟೆಗೆ ಮನೆ ಮನೆಗೆ ಹೋಗಿ ಒಂದು ಗ್ಯಾರಂಟಿ ಕಾರ್ಡ್ಗಳನ್ನು ಕೊಟ್ಟು 4,000 5,000 ನೀವು ಬೆಳಗ್ಗೆ ಹೋಗಿ ತಗೋಬೋದು ವೋಟ್ ಹಾಕ್ಬಿಟ್ಟು ಅಂತ ಹೇಳಿ ಈ ಕಾರ್ಡ್ಗಳನ್ನೇನು ಕೊಡ್ತಾಯಿದ್ರು.
ಕುಕ್ಕರ್
ಹಿಂದೆ ಎಲ್ಲ ಕುಕ್ಕರ್ ಕೊಟ್ಟಾಗಿದೆ. ಈ ಮತ್ತೆ ಈ ಕಾರ್ಡ್ ಹೊಸದಾಗಿ ಏನು ಶುರು ಮಾಡ್ಕೊಂಡಿದ್ದಾರೆ. ಎಲ್ಲ ಕಡೆ ಈ ಕಾರ್ಡ್ಗಳು ಶುರುವಾಗಿದೆ. ಮತ್ತೆ 1 ಲಕ್ಷ ರೂಪಾಯಿ ಕೊಡ್ತೀವಿ, 1 ಲಕ್ಷ ಇಲ್ಲಿ ಈ ಥರ ಇದೇನೆ ಇದು ಗ್ಯಾರಂಟಿ ಕಾರ್ಡಿಗೆ 1 ಲಕ್ಷ ಕೊಡೋದು, 1 ಲಕ್ಷ ಕೊಡೋದು ಇವೆಲ್ಲ.
ಏನ್ ಸರ್ ಕಾರ್ಡ್ ಅದು ಸ್ವಲ್ಪ
ಅದರ ಜೊತೆಗೆ ಆಯಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗಿರ್ತಕ್ಕಂಥ ಶಾಸಕರಿದ್ದಾರಲ್ಲ, ಅವ್ರ ಫೋಟೋಗಳು ಹಾಕಿ 10,000 ರೂಪಾಯಿದು ನೋಡಿ, ಇದು 10,000 ರೂಪಾಯಿದು ಕೂಪನ್ ಇದು. ಇಲ್ಲಿ ಹೇಗೆ ಲಾಸ್ಟ್ ಟೈಮ್ ಮಾಡಿದ್ರಲ್ಲ, ಇಲ್ಲಿ ಇಲ್ಲ ಇದೆ. ಆ ಲಾಸ್ಟ್ ಟೈಮು ಒಂದು QR code number ಕೊಟ್ಟು ಲಾಸ್ಟ್ ಟೈಮ್ ಏನು ಮತ ಪಡೆದರು ಅದೇ ಚಾಳಿ ಮತ್ತೆ ಶುರು ಮಾಡಿದ್ದಾರೆ. ನಾನು ನಮ್ಮ ಚುನಾವಣಾ ಆಯೋಗ ಕೇಳ್ತೀನಿ, ಈ ರೀತಿಯ ಚುನಾವಣೆ ನೀವು ನಡೆಸೋದ್ರ ಬದಲು ನೇರವಾಗಿ ದುಡ್ಡು ಕೊಡ್ತಕ್ಕಂಥ ಸಿಸ್ಟಮೇ ತಂದುಬಿಡಿ. ಆಯಾ ಶಕ್ತಿಯಾನುಸಾರ ದುಡ್ಡು ಕೊಟ್ಟು ಮತ ಪಡೆಯತಕ್ಕಂಥ ಸಿಸ್ಟಮನ್ನ ದೇಶದಲ್ಲಿ ಇಂಟ್ರೊಡ್ಯೂಸ್ ಮಾಡೋದು ಒಳ್ಳೆಯದು ನನ್ನ ಅಭಿಪ್ರಾಯದಲ್ಲಿ. ಇದೊಂದು ಚುನಾವಣೆ ಅಂತ ಕರಿತೀರಾ? ಇದೊಂದು ಚುನಾವಣೆ ಅಂತ ಯಾರಾದರೂ ಕರೆಯೋಕ್ಕೆ ಸಾಧ್ಯವಾ? ಈ ಪ್ರಜಾಪ್ರಭುತ್ವದ ಹಬ್ಬ ಚುನಾವಣೆ ಅಂತಕ್ಕಂಥದ್ದು ಏನು ಹೇಳ್ತೀರಿ? ಇದನ್ನು ಹಬ್ಬ ಅಂತ ಕರಿತೀರಾ? ದುಡ್ಡಿರೋರಿಗೆ, ಲೂಟಿ ಮಾಡೋರಿಗೆ ಇದು ಅವ್ರಿಗೆ ಹಬ್ಬ, ಇದು ಜನಸಾಮಾನ್ಯರಿಗಲ್ಲ. ಇದು ಈ ರೀತಿಯ ಚುನಾವಣೆಯಲ್ಲಿ ಮತ ಪಡೀತಕ್ಕಂಥದ್ದೇನಿದೆ, ಮಹಾನುಭಾವರುಗಳು ಏನು ಬುದ್ಧಿ ಹೇಳಿದ್ದೇ ಹೇಳಿದ್ದು. ಈ ಮಹಾನುಭಾವ ಇಲ್ಲಿ ಇದಾರಲ್ಲ, ಏನು ದೇಶದ ಬಗ್ಗೆ ಚರ್ಚೆ ಮಾಡ್ಯಾರೆ ಇಬ್ಬರುವೇ ಮಹಾನುಭಾವರು. ಇದು ನಿರಂತರವಾಗಿ ನಡೆದಿದೆ. ನಿನ್ನೆ ಸೋರೆಕಾಯಿ ದೊಡ್ಡಿ ಅಂತಕ್ಕಂಥ ಗ್ರಾಮದಲ್ಲಿ ನಮ್ಮ ಕಾರ್ಯಕರ್ತರುಗಳು ಗಲಾಟೆ ಮಾಡಿ 501 505 ರೂಪಾಯಿ ಅಂತೆ, ಇದೇನು ಗೊತ್ತಿಲ್ಲ, ಯಾರೋ ಶಾಸ್ತ್ರದವ್ರು ಹೇಳಿರಬೇಕು, 505 ರೂಪಾಯಿನೇ ಕೊಡಿ ಅಂತ ಹೇಳಿ 505 ರೂಪಾಯಿ ಮಲೆ ಮಹದೇಶ್ವರ ಬೆಟ್ಟದ ಲಾಡು ಮತ್ತು ಈ ಕಾರ್ಡ್ಗಳು ಇದನ್ನು ಹಂಚ್ತಕ್ಕಂಥದ್ದು ರಾತ್ರಿ ಎಲ್ಲ ಮಾಡಿದ್ದಾರೆ. ಇದು ನಡೀತಾ ಇರ್ತಕ್ಕಂಥದ್ದು ಚುನಾವಣಾ ಆಯೋಗಕ್ಕೆ, ಚುನಾವಣಾ ಆಯೋಗ ನಮ್ಮ DCಗಳಿಗೆ ಹೇಳಿದ್ರು, DC SPಗಳಿಗೆ ಯಾರೇನೂ ಕ್ರಮ ತಗೊಳ್ಳಾಗಿಲ್ಲ. ಮುಕ್ತವಂತ ಚುನಾವಣೆಯನ್ನೇ ನಡೀತಾ ಇಲ್ಲ. ಇವತ್ತು ಸೋಲಿನ ಭೀತಿಯಿಂದ ಏನು ಇಂಥ ಕುತಂತ್ರದ ರಾಜಕಾರಣ ಮಾಡಿ ಇವತ್ತು ಚುನಾವಣೆಯ ಅಕ್ರಮಗಳು ಮುಖಾಂತರ ಇವರೇನು ಗೆಲ್ತೀವಿ ಅಂತ ಹೊರಟಿದ್ದಾರೆ. ಇಂಥ ಅಕ್ರಮಗಳು ಮಾಡಿದ್ರು ಈ ಬಾರಿ ಬಹುಶಃ ನಾನು ಜನತೆಗೂ ಮನವಿ ಮಾಡ್ತೇನೆ, ಈಗ ಮುಂದಕ್ಕೆ ಈಗ ಮಧ್ಯಾಹ್ನದ ಸಾಯಂಕಾಲದವರೆಗೆ ಮತ ಮಾಡ್ತೀರಿ, ಮತದಾನ ಇಂಥದಕ್ಕೆ ಬಲಿಯಾಗದೆ ಇವತ್ತು ನ್ಯಾಯಯುತವಂಥ ಮತದಾನ ಮತ್ತು ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತಕ್ಕಂಥದ್ರಲ್ಲಿ ನಾಡಿಗೆ ಜನತೆಯ ಒಂದು ಜವಾಬ್ದಾರಿ ನಿರ್ವಹಿಸಬೇಕು ಅನ್ನೋದು ಮನವಿ ಮಾಡ್ತೇನೆ. ಇವತ್ತು ಚುನಾವಣಾ ಆಯೋಗಕ್ಕೆ ಇವತ್ತು ಸುಮ್ಮನೆ ನೀವು ಬಾಗಿಲಾಕೊಳ್ಳೋದು ಒಳ್ಳೆಯದು, ಇಲ್ಲಾಂದರೆ ಚುನಾವಣಾ ಆಯುಕ್ತರು ಸಂಪೂರ್ಣವಾಗಿ ಇವಾಗ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋದು ಒಳ್ಳೆಯದು. ಯಾರು ಬೇಕಾದ್ರೂ ಈ ಕಾರ್ಡ್ಗಳು ಕೊಡೋದ್ರ ಬದಲು ಗಿಫ್ಟ್ ಕೂಪನ್ಗಳು ದುಡ್ಡೇ ಕೊಟ್ಬಿಡಿ ಅವತ್ತಿನ ದಿನನೇ ಅಂತೇಳಿ ಮಾಡ್ಕೊಂಡು ಬದಲಾವಣೆ ಮಾಡಿದ್ರೆ ಏನು ಇದೊಂದು ಅಟ್ಟೆ ಗೌರವಧನ ಉಳಿಯುತ್ತದೆ ನಿಮಗೆ.
ಇದು ನಿನ್ನೆ ರಾತ್ರಿಯಿಂದ ಹಂಚ್ತಾ ಇರೋದು ಸರ್.
ಈ ಏನು ಹೋದ ಅಸೆಂಬ್ಲಿ ಚುನಾವಣೆಯಲ್ಲೂ ಹೋದ ಅಸೆಂಬ್ಲಿ ಮತ್ತು ಇಂಥದಕ್ಕೆ ಪರ್ಮಿಷನ್ ಕೊಟ್ಟರೆ ಚುನಾವಣೆ ಅಂತ ಕರಿತೀರಾ?
ಆ ಪರ್ಮಿಷನ್ ತಗೊಂಡಿದ್ದೀವಿ ಅಂತ ಹೇಳ್ತಾರೆ.
ಯಾವನಿಗೆ ಪರ್ಮಿಷನ್ ಕೊಡ್ತಾರೆ? ಯಾವನಿಗೆ ಪರ್ಮಿಷನ್ ಕೊಡ್ತಾರೆ? ಸೈನ್ಗಳು ಹಾಕಿ ಇದನ್ನು ಈ ಥರ ಕೊಡೋದು ಇದು ಬೇರೆ. ಇನ್ನೊಂದು ದೊಡ್ಡ ಕಾರ್ಡ್ಗಳು ಮಾಡೋರೆ, ರಾಹುಲ್ ಗಾಂಧಿ ಮಲ್ಲಿಕಾರ್ಜುನ್ ಖರ್ಗೆದು ಒಂದು ಫೋಟೋ ಹಾಕಿ ಅದೊಂದಿದೆ ದೊಡ್ಡ ಕಾರ್ಡ್ಗಳು, ರಶೀತಿ ಅದಕ್ಕೆ ಅದು ಕೊಟ್ಬಿಟ್ಟು ಅವ್ರ ಕೈ ಸೈನ್ ಹಾಕ್ಸ್ಕೊಂಡು ಒಂದು ಇದನ್ನು ಅವ್ರು ಕೊಡ್ತಾರೆ ಈಗಲೇ ಕೂಪನ್ನು.
ಅದು ಚುನಾವಣೆ ಹಿಂದಿನ ದಿವಸ ಮಾತ್ರ ಮಾಡ್ತಾ ಇರೋದು, ಆಯ್ತು ಸರ್. ಇದು
ಇಲ್ಲ, ಅದು ಆಗಲೇ ನಿರಂತರವಾಗಿ ನಡೀತಾ ಇದೆ.
ಅಲ್ಲ, ಕೂಪನ್.
ಅದೆಲ್ಲವನ್ನ ಕಂಪ್ಲೇಂಟು ಕೊಟ್ಟಾಯಿತು, ನಾವೇನೂ ಮಾಡೋಕ್ಕಾಗಲ್ಲ ಅಂತಾರೆ, ನಾವೇನೂ ಮಾಡೋಕ್ಕಾಗಲ್ಲ ಅಂತಾರೆ ಚುನಾವಣೆ. ಮತ್ತು ಈ ಥರ ಆಮಿಷಗಳನ್ನು ಒಡ್ಡಿ ಚುನಾವಣೆ ನಡೆಸೋದಾದರೆ ನೀವು ದುಡ್ಡು ಕೊಡೋದೇ ಇದು ಒಳ್ಳೇದಲ್ವಾ? ಪಾಪ ಇದು ಸುಮ್ಮನೆ ಮತ್ತೆ ಎಷ್ಟು ಜನಕ್ಕೆ ದೊರಕುತ್ತೋ ಇಲ್ಲೋ ಗೊತ್ತಿಲ್ಲ. ಈಗ ನೋಡಿ ಅದು ಕೊಟ್ಟರೆ ಈಗ ಜನ.